ಹಾಯ್, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ್ ಬಿಜೆ. ಇದೇ ಬರುವ ಗುರುವಾರ ಡಿಸೆಂಬರ್ ಇಪ್ಪತ್ತೊಂದು ಟ್ವೆಂಟಿ ಟ್ವೆಂಟಿ ತ್ರೀ ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್, ವಿದ್ಯಾರಣ್ಯಪುರ, ಬೆಂಗಳೂರು. ಇಲ್ಲಿ ನಾವು screening mammogram, breast cancer screening mammogram ಮತ್ತು ಸರ್ವೈಕಲ್ ಪ್ಯಾಪ್ಸ್ಮಿಯರನ್ನು ಹೆಲ್ತ್ ಕ್ಯಾಂಪ್ ಆಗಿ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಇರುತ್ತೆ. ಎಲ್ಲ ಸಾರ್ವಜನಿಕರು ಇದರ ಉಪಯೋಗ ಪಡ್ಕೊಳ್ಬೇಕು. ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ನ ಏನಕ್ಕೆ ಮಾಡಬೇಕು ಅಂತ ಅಂದರೆ, ಭಾರತದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಆಗುವ ಸಂಖ್ಯೆ ತುಂಬ ಕಡಿಮೆ ಇದೆ, ಬಟ್ ಬ್ರೆಸ್ಟ್ ಕ್ಯಾನ್ಸರಿಂದ ಸಾಯುವ ಪ್ರಮಾಣ ಜಾಸ್ತಿ ಇದೆ. ಇದೇನಕ್ಕೆ ಅಂತ ಅಂದರೆ, ನಮ್ಮ ದೇಶದಲ್ಲಿ ಬರುವಂಥದ್ದು ಕ್ಲಿನಿಕ್ ಆಗಿ ನಾವು ಕ್ಲಿನಿಕಲ್ಲಿ ನೋಡುವಂಥದ್ದು ಅಡ್ವಾನ್ಸ್ಡ್ ಕೇಸ್ ಇರುತ್ತೆ. ಸ್ಟೇಜ್ ತ್ರೀ, ಸ್ಟೇಜ್ ಫೋರ್ ಕ್ಯಾನ್ಸರಲ್ಲೇ ಪ್ರೆಸೆಂಟ್ ಆಗುತ್ತೆ. ಬಟ್ ವಿದೇಶಗಳಿಗೆ ಕಂಪೇರ್ ಮಾಡಿದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಸಂಖ್ಯೆ ಜಾಸ್ತಿ ಇದೆ, ಬಟ್ ಅದರಲ್ಲಿ ಸಾಯುವ ಪ್ರಮಾಣ ಕಡಿಮೆ ಇದೆ. ಯಾಕೆ ಅಂತ ಅಂದರೆ, ಅಲ್ಲಿ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಡಿಟೆಕ್ಟೆಡ್ ಕ್ಯಾನ್ಸರ್ಸು ತುಂಬ ಜಾಸ್ತಿ ಇದೆ. ಅಂದರೆ ಇದರಲ್ಲಿ ಅರ್ಲಿಯಾಗಿ ಡಿಟೆಕ್ಟ್ ಮಾಡ್ಬೋದು, ಈ ಕ್ಯಾನ್ಸರ್ನ ಅರ್ಲಿಯಾಗಿ ಡಿಟೆಕ್ಟ್ ಮಾಡ್ಬೋದು. ಹಾಗಾಗಿ ಅದನ್ನು ಕ್ಯೂರ್ ಮಾಡ್ಬೋದು. ಇದೇ ಥರನೇ ಗರ್ಭಕೋಶದ ಕಂಠದ ಕ್ಯಾನ್ಸರು ಅಷ್ಟೇ, ಪ್ಯಾಪ್ಸ್ಮಿಯರ್ ಅಂತ ಮಾಡ್ತೀವಿ. ಇದು ಅರ್ಲಿಯಾಗಿ ಡಿಟೆಕ್ಟ್ ಮಾಡುತ್ತೆ. ಇದನ್ನು ಅರ್ಲಿಯಾಗಿ ಡಿಟೆಕ್ಟ್ ಮಾಡಿದ್ರೆ ತಕ್ಷಣ ಅದನ್ನು ಕ್ಯೂರ್ ಮಾಡ್ಬೋದು. ಯಾವುದೇ ಕ್ಯಾನ್ಸರ್ ಅರ್ಲಿಯಾಗಿ ಡಿಟೆಕ್ಟ್ ಮಾಡಿದ್ರೆ ಅದನ್ನು ಕ್ಯೂರ್ ಮಾಡ್ಬೋದು. ಸೊ ಅದನ್ನೇ ಸಹ ಈ ಹೆಲ್ತ್ ಕ್ಯಾಂಪಲ್ಲಿ ಮಾಡ್ತಾ ಇರೋದು. ಮ್ಯಾಮೋಗ್ರಾಮ್, ಬ್ರೆಸ್ಟ್ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಮಾಡ್ತಾ ಇದ್ದೀವಿ. ಏನಾದರೂ ಕ್ಯಾನ್ಸರ್ ಇದ್ರೆ ಅರ್ಲಿಯಾಗಿ ಡಿಟೆಕ್ಟ್ ಆಗುತ್ತೆ. ಮತ್ತು ಸರ್ವೈ ಸರ್ವೈಕಲ್ ಪ್ಯಾಪ್ಸ್ಮಿಯರು ಸಹ ಏನಾದರೂ ಅರ್ಲಿಯಾಗಿ ಕ್ಯಾನ್ಸರ್ ಇದ್ದರೆ ಅದು ಅರ್ಲಿಯಾಗಿ ಡಿಟೆಕ್ಟ್ ಆಗುತ್ತೆ. ಸೊ ನೀವೆಲ್ಲರೂ ಸಹ ಇದರ ಪ್ರಯೋಜನ ಪಡೆದುಕೊಂಡು ಅ, ಉಪಯೋಗ ಪಡೆದುಕೊಳ್ಳಿ ಮತ್ತು ಬೇರೆಯವರೆಲ್ಲರಿಗೂ ಶೇರ್ ಮಾಡಿ ಈ ಮೆಸೇಜನ್ನು. ಸೊ ಮುಂದಿನ ಗುರುವಾರ ಡಿಸೆಂಬರ್ ಇಪ್ಪತ್ತೊಂದು ಟ್ವೆಂಟಿ ಟ್ವೆಂಟಿ ತ್ರೀ ನಾವು ಅಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು.